ರಾಜತಾಂತ್ರಿಕ ಪ್ರಭಾವ, ವಿದೇಶಾಂಗ ಸಚಿವಾಲಯದ ನಿರಂತರ ಪ್ರಯತ್ನ, ಸಮರ್ಥವಾಗಿ ವಾದ ಮಾಡಿದ ಫಲವಾಗಿ ನಿರಪರಾಧಿಗಳಾಗಿದ್ದರೂ ಕೂಡ ಕತಾರ್ನಲ್ಲಿ ಕಳೆದ 3.5 ವರ್ಷಗಳಿಂದ ಗಲ್ಲು ಶಿಕ್ಷೆ ಭೀತಿಯ ದಿನದೂಡ್ತಾ ಇದ್ದಂತಹ ಭಾರತೀಯ ನೌಕಾಪಡೆಯ ನಿವೃತ್ತ ಅಧಿಕಾರಿಗಳು ತಾಯ್ನಾಡಿಗೆ ಮರಳಿದ್ದಾರೆ. ಈ ಮೂಲಕ ಭಾರತದ ವಿಶ್ವಗುರು ವರ್ಚಸ್ಸು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತಷ್ಟು ವೃದ್ಧಿಸಿದಂತಾಗಿದೆ. ಬೇಹುಗಾರಿಕೆ ಅಂದ್ರೆ ಸ್ಪೈಯಿಂಗ್ ಆರೋಪದಲ್ಲಿ ಬಂಧಿತರಾಗಿ ಕತಾರ್ನ ಸೆರೆಮನೆಯಲ್ಲಿದ್ದಂತಹ ಭಾರತೀಯ ನೌಕಾಪಡೆಯ 8 ನಿವೃತ್ತ ಅಧಿಕಾರಿಗಳನ್ನ Qatar ಸರ್ಕಾರ ನಿನ್ನೆ ಬಿಡುಗಡೆ ಮಾಡಿತ್ತು. ಅವರಲ್ಲಿ 7 ಜನರು ಸ್ವದೇಶಕ್ಕೆ ಮರಳಿದ್ದಾರೆ. Qatar ನ್ಯಾಯಾಲಯ 8 ಜನರಿಗೆ ವಿಧಿಸಿದ್ದ ಮರಣದಂಡನೆಯು ಕೇಂದ್ರ ಸರ್ಕಾರದ ಸತತ ರಾಜತಾಂತ್ರಿಕ ಪ್ರಯತ್ನಗಳಿಂದಾಗಿ ಜೈಲು ಶಿಕ್ಷೆಗೆ ಪರಿವರ್ತನೆಗೊಂಡಂತಹ 46 ದಿನಗಳ ನಂತರ ಬಿಡುಗಡೆಯಾಗಿರುವಂತಹ ಮಾಜಿ ಯೋಧರ ಕುಟುಂಬಗಳಲ್ಲಿ ಇದೀಗ ಸಂತಸ ಮನೆ ಮಾಡಿದೆ. ಇವರೆಲ್ಲರೂ ದಹ್ರಾ ಗ್ಲೋಬಲ್ ಕಂಪನಿಗಾಗಿ ಕೆಲಸ ಮಾಡ್ತಾ ಇದ್ದಂತಹ ಭಾರತೀಯರು 2022ರ ಆಗಸ್ಟ್ನಲ್ಲಿ ಬಂಧಿತರಾಗಿದ್ದರು. ಇವರೆಲ್ಲರ ಮೇಲೆ ಇಸ್ರೇಲ್ ಪರ ಬೇಹುಗಾರಿಕೆ ನಡೆಸಿದ ಆರೋಪ ಇತ್ತು ಅಂತ ಹೇಳಲಾಗ್ತಾ ಇದೆ. ಆದರೆ ಈ ಆರೋಪವನ್ನ Qatar ಕನ್ಫರ್ಮ್ ಮಾಡಿರಲಿಲ್ಲ. ಇವರ ಬಿಡುಗಡೆ ಮತ್ತು ಸ್ವದೇಶಕ್ಕೆ ಅಂದ್ರೆ ಭಾರತಕ್ಕೆ ವಾಪಸ್ ಹೋಗುವಂತಹ ವಿಚಾರದಲ್ಲಿ ಕತಾರ್ನ ಅಮೀರ್ ಅಂದ್ರೆ ಆಡಳಿತಗಾರ ವಹಿಸಿದಂತಹ ಪಾತ್ರವನ್ನ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಶ್ಲಾಘಿಸಿದೆ. ಇನ್ನು ಇದೇ ಸಂದರ್ಭದಲ್ಲಿ ಸುಷ್ಮಾ ಸ್ವರಾಜ್, ಈ ಹಿಂದೆ ನಮ್ಮ ವಿದೇಶಾಂಗ ಮಂತ್ರಿಯಾಗಿದ್ದಂತಹ ಸುಷ್ಮಾ ಸ್ವರಾಜ್ ಅವರು ಒಂದು ಟ್ವೀಟ್ ಮಾಡಿದ್ರು. ಏನಂತ ಹೇಳಿದ್ರೆ, even if you stuck on Mars, Indian embassy will help you. ಅಂದ್ರೆ ನೀವು ಮಾರ್ಸ್ನಲ್ಲಿ ಸಿಕ್ಕಾಕೊಂಡಿದ್ರು ಕೂಡ ಇಂಡಿಯನ್ ಎಂಬಸಿ ನಿಮ್ಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳಿರುವಂತಹ, ಅಂದ್ರೆ ಅವರು ಒಂದು ಟ್ವೀಟ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆಗಿನ ಟ್ವಿಟರ್ ಅಲ್ಲಿ ಅವರು ಹಾಕಿದಂತಹ ಒಂದು ಸಂದೇಶ ಇವಾಗ ತುಂಬಾ ವೈರಲ್ ಆಗ್ತಾ ಇದೆ. ಇನ್ನು ಸುಷ್ಮಾ ಸ್ವರಾಜ್ ಅವರು ನಿಮಗೆ ಗೊತ್ತಿರಬಹುದು, ಇವರು ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ಸೇವೆಯನ್ನ ಸಲ್ಲಿಸಿದ್ರು. ಇನ್ನು ಭಾರತೀಯ ಜನತಾ ಪಕ್ಷ ಅಂದ್ರೆ bjpಯ ಹಿರಿಯ ನಾಯಕಿಯಾಗಿದ್ರು. ನಂತರ ಇವರು ತಮ್ಮ 67ನೇ ವಯಸ್ಸಿನಲ್ಲಿ 2019 ಆಗಸ್ಟ್ 6ರಂದು ಹೃದಯ ಸ್ತಂಭನವಾಗಿ ಸಾವನ್ನಪ್ಪಿದ್ರು. ಇನ್ನು ಸ್ನೇಹಿತರೆ, Pakistan ನಿಮ್ಗೆ ಅಲ್ಲಿನ ಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ನಾವು ಈ ಹಿಂದಿನ ಕೆಲವು ವರದಿಗಳಲ್ಲಿ ಹೇಳ್ತಾನೆ ಇದ್ವಿ. ಇದೀಗ Pakistan ದ ಯೂಟ್ಯೂಬರ್ ಹಾಗೆ ಅಲ್ಲಿನ ಪೊಲಿಟಿಕಲ್ ಎಕ್ಸ್ಪರ್ಟ್ ಡಾಕ್ಟರ್ ಕಮರ್ ಚೀಮಾ ಅಂತ ಹೇಳುವವರು ತಮ್ಮ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಮೋದಿ ಮ್ಯಾಜಿಕ್ ವರ್ಕೌಟ್ ಆಗಿದೆ, ಅಂದ್ರೆ ಕತಾರ್ನಿಂದ ಏನು ಅಲ್ಲಿ ಸಿಕ್ಕಾಕೊಂಡಿದ್ದಂತಹ ಭಾರತೀಯ ಮಾಜಿ ಯೋಧರನ್ನ ಪುನಃ ಭಾರತಕ್ಕೆ ವಾಪಸ್ ಕರೆತರುವಲ್ಲಿ ಮೋದಿ ಮ್ಯಾಜಿಕ್ ವರ್ಕ್ ಆಗಿದೆ ಅಂತ ಹೇಳಿ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳಿದ್ದಾರೆ. ಜೊತೆಗೆ ಇದು 2024ರಲ್ಲಿ Pakistan ದಲ್ಲಿ ಹೆಂಗೆ ಎಲೆಕ್ಷನ್ ಆಯಿತು, ಅದೇ ತರ ಇನ್ನೊಂದು ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ನಮ್ಮ ಭಾರತದಲ್ಲಿ ಕೂಡ ಎಲೆಕ್ಷನ್ ನಡೆಯಲಿದೆ. ಈ ಎಲೆಕ್ಷನ್ಗೂ ಮುಂಚೆ ಮೋದಿಗೆ ಸಿಕ್ಕಂತಹ, ರಾಜತಾಂತ್ರಿಕ ವಿಷಯದಲ್ಲಿ ಮೋದಿಗೆ ಸಿಕ್ಕಂತಹ ಅತಿ ದೊಡ್ಡ ಗೆಲುವು ಅಂತ ಹೇಳಿ Pakistan ದ ಒಬ್ಬ ಪೊಲಿಟಿಕಲ್ ಎಕ್ಸ್ಪರ್ಟ್ ಹೇಳಿದ್ದಾನೆ. ಒಂದ್ ರೀತಿಯಲ್ಲಿ ಮೋದಿಯ ವರ್ಚಸ್ಸು ಅಥವಾ ಮೋದಿಯ ಒಂದು ಆರಾ, ಭಾರತೀಯರು ಎಲ್ಲೇ ಇದ್ರೂ ಕೂಡ ಅಥವಾ ಭಾರತೀಯರು ಯಾವುದೇ ಒಂದು ವಿಷಯದಲ್ಲಿ ಸಿಕ್ಕಾಕೊಂಡಿದ್ರು ಕೂಡ ಅದನ್ನ ರಾಜತಾಂತ್ರಿಕವಾಗಿ ಅಥವಾ ಒಂದು ಉತ್ತಮ ರೀತಿಯಲ್ಲಿ ಅದನ್ನ ಡೀಲ್ ಮಾಡಕ್ಕೆ ಮೋದಿ ಹಾಗೂ ಅವರ ಟೀಮ್ ಯಾವಾಗಲೂ ರೆಡಿಯಾಗಿರುತ್ತೆ ಅನ್ನೋದನ್ನ ಕೂಡ Pakistan ದ ಒಬ್ಬ ಪೊಲಿಟಿಕಲ್ ಎಕ್ಸ್ಪರ್ಟ್ ಹೇಳಿದ್ದಾನೆ.